ವಾರ್ತೆಯ ಮುಖ್ಯಾಂಶಗಳು. ಡಿಸೆಂಬರ್ 12 ಮತ್ತು 13ಕ್ಕೆ ಎಂಇಎಸ್ನಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಉತ್ತರ ಕನ್ನಡ ವಲಯ ಮಟ್ಟದ ಯುವಜನೋತ್ಸವ: ಪ್ರೊಫೆಸರ್ ಜಿಟಿ ಭಟ್. ಅಡಿಕೆ ಬೆಳೆ ವಿಮೆ ಜಾರಿ ಹಾಗೂ ಬೆಳೆ ಹಾನಿ ಪರಿಹಾರಕ್ಕಾಗಿ ಡಿಸೆಂಬರ್ 10ರಂದು ಸುವರ್ಣಸೌಧ ಮುತ್ತಿಗೆ: ರಾಘವೇಂದ್ರ ನಾಯ್ಕ್ ಕಿರುವತ್ತಿ. ಉದ್ಯಮಿ ಡಾಕ್ಟರ್ ಶ್ರೀಹರಿಚಂದ್ರ ಘಾಟಗಿ ಅವರಿಗೆ ಜಪಾನಿನ ಉನ್ನತ ಪ್ರಶಸ್ತಿ. ಎನ್ಡಿಎ ಲಿಖಿತ ಪರೀಕ್ಷೆಯಲ್ಲಿ ಲಯನ್ಸ್ ಕಾಲೇಜಿನ ಸಾತ್ವಿಕ್ ಹುಬ್ಬೇರಿಸುವ ಸಾಧನೆ. ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದಿಂದ ಸುವರ್ಣಸೌಧದ ಎದುರು ಪ್ರತಿಭಟನೆ. ಉತ್ತರ ಕನ್ನಡ ಜಿಲ್ಲೆಯ ಮೂಲದ ಖ್ಯಾತ ವಿಜ್ಞಾನಿ ಮತ್ತು ಉದ್ಯಮಿಯಾಗಿರುವ ಡಾಕ್ಟರ್ ಶ್ರೀಹರಿ ಚಂದ್ರ ಘಾಟಗೆ ಅವರು ಜಪಾನಿನ ಉದ್ಯಮ ತಂತ್ರಜ್ಞಾನದ ಅತ್ಯುನ್ನತ ಪ್ರಶಸ್ತಿಯಾದ ಸೂಪರ್ ಮ್ಯಾನುಫ್ಯಾಕ್ಚರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜಪಾನ್ ಸರ್ಕಾರದ ಆರ್ಥಿಕ, ವ್ಯಾಪಾರ, ಕೈಗಾರಿಕಾ ಸಚಿವಾಲಯ, ಟೋಕಿಯೋ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ, ಜಪಾನ್ ಬಿಸಿನೆಸ್ ಒಕ್ಕೂಟ ಮತ್ತು ನಿಕನ್ ಕ್ಯೋಗ್ಯ ಮಾಧ್ಯಮ ಸಂಸ್ಥೆಯ ಸಹಯೋಗದಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಜಪಾನ್ ಸಚಿವಾಲಯದ ಪ್ರಶಸ್ತಿಯು ಒಳಗೊಂಡಂತೆ ಶ್ರೀಹರಿಯು ಹಲವು ಪ್ರಮುಖ ಪ್ರಶಸ್ತಿಗಳನ್ನು ಈಗಾಗಲೇ ಪಡೆದಿದ್ದಾರೆ. ಈಗ ಮತ್ತೊಂದು ಈ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಗೌರವ ಇವರಿಗೆ ಒಲಿದು ಬಂದಿದ್ದು, ಇದರಿಂದ ಅವರ ಪರಿಶ್ರಮಕ್ಕೆ ಮತ್ತಷ್ಟು ಸಾರ್ಥಕತೆ ದೊರೆತಂತಾಗಿದೆ. ಈ ಭೂಮಿಗೆ ಎದುರಾಗಿರುವ ಆಪತ್ತನ್ನು ಗುಣಪಡಿಸುವುದು ತಮ್ಮ ಆದ್ಯತೆಯ ಕೆಲಸ ಎಂಬುದು ಇವರ ಧ್ಯೇಯ ವಾಕ್ಯವಾಗಿದೆ. ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ SIRSI ಯ ಎಂಇಎಸ್ ಶಿಕ್ಷಣ ಸಂಸ್ಥೆಯ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ವತಿಯಿಂದ ಡಿಸೆಂಬರ್ 12 ಮತ್ತು 13ರಂದು 2 ದಿನಗಳ ಕಾಲ ಕರ್ನಾಟಕ ವಿಶ್ವವಿದ್ಯಾಲಯದ ಉತ್ತರ ಕನ್ನಡ ವಲಯ ಮಟ್ಟದ ಯುವ ಜನೋತ್ಸವ ಬಯಲು ರಂಗಮಂದಿರ ಎಂಎಂ ಕಾಲೇಜಿನಲ್ಲಿ ನಡೆಯಲಿದೆ ಎಂದು ಪ್ರಾಂಶುಪಾಲರಾದ ಪ್ರೊಫೆಸರ್ ಜಿಟಿ ಭಟ್ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪತ್ರಿಕೋದ್ಯಮ ರಾಘವೇಂದ್ರ ಜಾಜಿಗುಡ್ಡೆ ಉಪಸ್ಥಿತರಿದ್ದರು.
ಹೇಳ್ತೇನೆ. ದಿನಾಂಕ 12 ಮತ್ತು 13ನೇ ಡಿಸೆಂಬರ್ 25 ಅಂದು ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. 13ಕ್ಕೆ ಇದರ ಸಮಾರೋಪ ಸಮಾರಂಭ ಆಗ್ತದೆ. ಅದರಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ಶುಕ್ರವಾರ 12/12/25 ಬೆಳಗ್ಗೆ 10 ಗಂಟೆ ಸರಿಯಾಗಿ ನಮ್ಮ ಬಯಲು ರಂಗಮಂದಿರದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಅಧ್ಯಕ್ಷತೆಯನ್ನು ಶ್ರೀ ಜಿ.ಎಂ. ಹೆಗಡೆ ಮುಳ್ಕೊಂಡ ನಮ್ಮ ಸಂಸ್ಥೆಯ ಅಧ್ಯಕ್ಷರು ವಹಿಸ್ತಾರೆ. ಉದ್ಘಾಟಕರಾಗಿ ಖ್ಯಾತ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ಎಂ ನಾಯ್ಕ್ ಕಿರುವತ್ತಿ ಇವರ ನೇತೃತ್ವದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ರೈತರು ಈ ವರ್ಷ ಅಡಿಕೆ ಬೆಳೆ ವಿಮೆ ತಕ್ಷಣ ರೈತರಿಗೆ ಜಮಾ ಮಾಡಬೇಕು, ಬೆಳೆ ಹಾನಿ ಪರಿಹಾರ ನೀಡಬೇಕು, ಗೋವಿನ ಜೋಳ ಭತ್ತ ಖರೀದಿ ಕೇಂದ್ರಗಳು ತಕ್ಷಣವೇ ಬೆಂಬಲ ಬೆಲೆಯಲ್ಲಿ ಪ್ರಾರಂಭಿಸಬೇಕು, ಸರ್ಕಾರ ಜಾರಿಗೆ ತಂದಿರುವ ಪ್ರಮುಖ 3 ಕೃಷಿ ಕಾಯ್ದೆಯನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿ ಡಿಸೆಂಬರ್ 10ರಂದು ಬೆಳಗ್ಗೆ 11 ಗಂಟೆಗೆ ಬೆಳಗಾವಿಯ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಿದ್ದಾರೆಂದು ರಾಘವೇಂದ್ರ ನಾಯ್ಕ ಕಿರುವತ್ತಿ ತಿಳಿಸಿದ್ದಾರೆ.
ಬೆಲೆಯಲ್ಲಿ ಪ್ರಾರಂಭ ಮಾಡುವುದು ಮತ್ತು ಪ್ರಮುಖ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿ ಉತ್ತರ ಕನ್ನಡ ಜಿಲ್ಲೆಯ ನೂರಾರು ರೈತರು ಸುವರ್ಣಸೌಧ ಮುತ್ತಿಗೆ ಹಾಕಲಿದ್ದೇವೆ.
ಯುಪಿಎಸ್ಸಿ ರಾಷ್ಟ್ರಮಟ್ಟದಲ್ಲಿ ನಡೆಸುವ ಸೇನಾ ನೇಮಕಾತಿಯ ಎನ್ಡಿಎ ಪರೀಕ್ಷೆಯಲ್ಲಿ SIRSI ಯ doctor Bhaskar Swadi memorial Lions PU ಕಾಲೇಜಿನ ದ್ವಿತೀಯ ಪಿಯು ವಿದ್ಯಾರ್ಥಿಯಾದ ಸಾತ್ವಿಕ್ ನಾಗರಾಜ್ ಲಿಖಿತ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವ ಮೂಲಕ ಅಪರೂಪದ ಸಾಧನೆ ಮೆರೆದಿದ್ದಾರೆ. SIRSI ಲಯನ್ಸ್ ಹಾಗೂ ಬೆಂಗಳೂರಿನ ಬೇಸ್ ಸಹಯೋಗದ ಲಯನ್ಸ್ ಪಿಯು ಕಾಲೇಜಿನ ಈ ಶೈಕ್ಷಣಿಕ ವರ್ಷದ ರಾಷ್ಟ್ರಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೊದಲ ಯಶಸ್ಸು ಇದಾಗಿದೆ. ಸಾತ್ವಿಕ್ ಸಾಧನೆಗೆ ಸಂಸದರಾದ ವಿಶ್ವೇಶ್ವರ ಹೆಗಡೆ KAGERI, ಶಾಸಕರಾದ BHIMANNA NAIK ಸೇರಿದಂತೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಅಭಿನಂದನೆ ಸಲ್ಲಿಸಿದ್ದಾರೆ. ಹಣಕಾಸಿನ 15ನೇ ಸಾಲಿನ ಹಣ, ನರೇಗಾ ಯೋಜನೆಯ ಸಾಮಗ್ರಿ ವೆಚ್ಚ ಬಿಡುಗಡೆ ಹಾಗೂ ಅತಿಕ್ರಮಣದಾರರ ಮನೆ ನಂಬರ್ ಗೊಂದಲವನ್ನು ಶೀಘ್ರ ಸರಿಪಡಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಧ್ವನಿ ಮುಟ್ಟಿಸಲು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಅನುದಾನ ನೀಡಬೇಕೆಂದು ಒತ್ತಾಯಿಸಿ ಗ್ರಾಮಾಭಿವೃದ್ಧಿಗಾಗಿ ಪಂಚಾಯತ್ ಶಕ್ತಿಶಾಲಿ ಮಾಡಲು ಮತ್ತು ತಾಲೂಕು ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ತಕ್ಷಣ ನಡೆಸಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಇವುಗಳಿಗಾಗಿ ಜನರ ಹಕ್ಕುಗಳನ್ನು ಮೇಲ್ದರ್ಜೆಗೆ ತರುವ ಮನೋಭಾವದಿಂದ ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ಬೆಳಗಾವಿ ಚಲೋ ಪ್ರತಿಭಟನೆ ಸುವರ್ಣಸೌಧದ ಎದುರಿಗೆ ನಡೆಯುತ್ತಿದೆ. ಮಹಾ ಒಕ್ಕೂಟದ ಅಧ್ಯಕ್ಷರಾದ ಸತೀಶ್ ಕಾಡಶೆಟ್ಟಿಹಳ್ಳಿ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನಮ್ಮ SIRSI ತಾಲೂಕಿನ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ SIRSI ತಾಲೂಕಿನ ಸದಸ್ಯರ ಜೊತೆ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಜನರ ಸಮಸ್ಯೆಗಳ ಕುರಿತು ವಿವರಿಸಿದರು.
ಒಂದು ಅಣ್ಣ ತಮ್ಮ ಎರಡು ಮನೆ ಮಾಡ್ಕೊಂಡ್ರೆ ಅಕ್ಕಪಕ್ಕ ಮನೆಗೆ ಮನೆ ನಂಬರ್ ಸಿಗ್ತಾ ಇಲ್ಲ. ಅದನ್ನ ಎಲ್ಲಿ ಹಾಕೋದು, ಏನ್ ಮಾಡೋದು? ಯಾಕಂತಂದ್ರೆ ಕಾಯ್ದೆ ಕಾನೂನುಗಳನ್ನ ಹೇಳ್ತಾರೆ, ಆದ್ರೆ ಈ ಉಳಿದವರಿಗೆ ಒಂದು ನೆಲೆ ಕೊಡ್ಲಿಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಆಗ್ತಾ ಇಲ್ಲ ಅಂತಂದ್ರೆ ನಾವು ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗಿ ಏನ್ ಯೂಸ್ ಅಂತ. ಜೊತೆಯಲ್ಲಿ ರಸ್ತೆಗಳು, ಚರಂಡಿಗಳಿಗೆ 15 ಹಣಕಾಸು ಬಿಟ್ರೆ ನಮ್ಗೆ ಯಾವ್ದು ದುಡ್ಡು ಬರ್ತಾ ಇಲ್ಲ. ಸ್ವಂತ ಸಂಪನ್ಮೂಲ ಈ ಅಂತ ಹಳ್ಳಿ ಅಂತ ನಮ್ಮಂತ SIRSI ತಾಲೂಕಿನಂತ ಊರಿನಲ್ಲಿ, ಅಂದ್ರೆ ನಾನು ಯಾಕೆ SIRSI ತಾಲೂಕಿನ ಹೇಳ್ತಾ ಇದ್ದೀನಿ ಅಂದ್ರೆ ಅಲ್ಲಿ ಸುತ್ತಮುತ್ತಲು 5 ರಿಂದ 10 ಪಂಚಾಯತ್ ಸದಸ್ಯರಿರುವಂತ ಗ್ರಾಮ ಪಂಚಾಯತ್ ಸ್ವಂತ ಸಂಪನ್ಮೂಲ ಬಹಳ ಕಡಿಮೆ. ನಮಗೆ 15 ಹಣಕಾಸಿನ ಯೋಜನೆ ಈಗ 10 ತಿಂಗಳು 15 ತಿಂಗಳಾಯ್ತು. ನಾವು ಕ್ರಿಯಾ ಯೋಜನೆ ಮಾಡ್ಕೊಂಡು ಕಾಯ್ತಾ ಕೂತಿದೀವಿ. ಎಲ್ಲ ಅಧಿಕಾರಿ ವರ್ಗದವರಿಂದ ನಾವೆಲ್ಲ ಸಮಸ್ಯೆಗಳನ್ನು ಹೇಳಿದೀವಿ. ನಮ್ಮ ನಾಯಕರಾದಂತ.